ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು KK news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಸರ್ ಅದು ಇದು ರೀ ಸರ್, ಒಟ್ಟು ಸೇರಿಸಿ ಹಿಂದ್ಗಡೆ ಅದು ಇದು ಮಾಡಕ್ಕೆ ಮಾರ್ಕೆಟ್ ಹಿಂದ್ಗಡೆ ನೋಡಿ ಸರ್.
ಏನು ರೀ? ಏನು ಗೊತ್ತಿಲ್ಲ ರೀ, ಅದು ಪ್ಲೇ ಮಾಡಿದ್ರೆ ಗೊತ್ತಾಗುತ್ತೆ.
ಇಂದಿನ ಈ ಶುಭ ಸಮಯದಲ್ಲಿ ಮಾತೋಶ್ರೀ ಸಾವಿತ್ರಿಬಾಯಿ ಫುಲೆ ಅವರ 195ನೇ ಜಯಂತಿಯನ್ನು ನಮ್ಮೆಲ್ಲ ಹಿರಿಯರಾಗಿರ್ತಕ್ಕಂಥ ಪೀಟರ್ ಅಲೆಕ್ಸಾಂಡರ್ ಸಾಹೇಬರ ಮುಖಾಂತರ ಮತ್ತು ನಮ್ಮೆಲ್ಲರ ಹಿರಿಯರು ಆಗಿರ್ತಕ್ಕಂಥ BL Desai ಸಾಹೇಬರ ಮುಖಾಂತರ, ಅದರಂತೆ ಈ ನಮ್ಮ ಆಶ್ರಮದ ಹಿರಿಯರಾಗಿರ್ತಕ್ಕಂಥ ಯಲ್ಲಪ್ಪ ಇಳಕಲ್ ಅವರ ಮುಖಾಂತರ, ನಿವೃತ್ತ ಶಿಕ್ಷಕರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಐರ್ ಸಂಘ ಅವ್ರ ಮುಖಾಂತರ, ಶ್ರೀಕಾಂತ್ ಪೂಜಾರಿ ಅವ್ರ ಮುಖಾಂತರ, ನಮ್ಮ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಸಂತೋಷ್ ಭಾಸ್ಕರ್ ಅವ್ರ ಮುಖಾಂತರ ಮತ್ತು ಪತ್ರಕರ್ತರಾಗಿರ್ತಕ್ಕಂಥ ಸಿದ್ಧಾರ್ಥ ಐರ್ ಸಂಘ ಅವ್ರ ಮುಖಾಂತರ ಮಾತೋಶ್ರೀ ಸಾವಿತ್ರಿಬಾಯಿ ಫುಲೆ ಅವರ ಫೋಟೋ ಪೂಜೆ ಮಾಡುವ ಮುಖಾಂತರ ನಾವು ಫೋಟೋ ಪೂಜೆ ಮಾಡುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡೋಣ.
ಕೂತು ವಿಡಿಯೋ ಮಾಡ್ತಿಲ್ಲ.
ಹಿರಿಯರಾಗಿರ್ತಕ್ಕಂಥ ಹೋರಾಟಗಾರರು ಹಾಗೂ ನಮ್ಮ ಗೌರವ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಪೀಟರ್ ಅಲೆಕ್ಸಾಂಡರ್ ಸಾಹೇಬ್ರವರು ನೆರವೇರಿಸಿಕೊಡ್ಬೇಕಾಗಿ ವಿನಂತಿಸ್ಕೊಳ್ತೇನೆ.
ಸರ್ ತಗೊಳ್ರಿ, ನೀವು ತಗೊಳ್ರಿ.
ಬರ್ರಿ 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 ಬರ್ರಿ.
ನಾ ಮಾಡಿರ್ತೇನೆ, ನೀವು ಬರ್ರಿ ಅಮ್ಮ,
ಅಮ್ಮ ನೀವು ಬನ್ರಿ. ನಿಮ್ಮದು.
ಬರ್ರಿ.
ಬರ್ರಿ. ಒಂದಿಷ್ಟು
ಸಾವಿತ್ರಿ ಸಂತ ಸಂತ ಸಾವಿತ್ರಿ ಅವರು.
ನೀವೆಲ್ಲ ಎಜುಕೇಶನ್ ಪಡಿಬೇಕಂದ್ರೆ ಅವ್ರ ಕಾರಣೀಕರ್ತರವ. ಸರ್ ನೀವು ತಗೋ ಸರ್, ತಗೋ ಬರ್ರಿ ಕೊಡ್ರಿ, ನೀವು ಬರ್ರಿ ಸರ್, ನೀವು ಬರ್ರಿ.
ವೇದಿಕೆ ಮೇಲೆ ಆಸೀನರಾದ ಎಲ್ಲ ನನ್ನ ಗೆಳೆಯರು, ನನ್ನ ಸ್ನೇಹಿತರು, ಅಣ್ಣ ತಮ್ಮಂದಿರು, ತಾಯಂದಿರು ಮತ್ತು ಮಕ್ಕಳು, ಇವತ್ತಿನ ದಿವಸ ನಮ್ಮ ತಾಯಿಯವರ ದಿನ. ನಮ್ಮ ತಾಯಿ ಹೇಗಿರಬೇಕು ಅಂತ ತಿಳ್ಕೊಳ್ಬೇಕಂತಂದ್ರೆ ಈ ಸಾವಿತ್ರಿ ಬಾಯಿ ಫುಲೆ ಅವರು ಗಂಡ ಮಹಾತ್ಮ. ಅವರು ತಮ್ಮ ಹೆಂಡತಿಗೆ ಪ್ರಪ್ರಥಮವಾಗಿ ಅವರಿಗೆ ಕಲಿಸಿ ನಮ್ಮೆಲ್ಲರಿಗೆ ಹೆಣ್ಮಕ್ಳಿಗೆ ಕಲಿಬೇಕು ಅಂತ ಹೇಳಿ ಒಂದೇ ಆ ಹೆಜ್ಜೆ ಇಟ್ಟಿದ್ದು, ಒಂದು ಕ್ರಾಂತಿ ಹೆಜ್ಜೆ ಇಟ್ಟಿದ್ದು ಇವರು ಸಾವಿತ್ರಿ ಫುಲೆ. ಅವರು ನಮ್ಮ ದೇಶಕ್ಕೆ ವಿಶೇಷವಾಗಿ ಹೆಣ್ಮಕ್ಳಿಗೆ ಒಂದು ದೊಡ್ಡ ಕೊಡುಗೆ ಕೊಟ್ಟಿದ್ರು. ನಮ್ಮ ಸ್ವಾತಂತ್ರ್ಯ ಪೂರ್ವದಲ್ಲಿನೇ ಅವರು ಅಂಥ ಹೆಜ್ಜೆ ಇಟ್ಟು ಅಂಥ ಒಂದು ಮಗವನ್ನು ಹುಟ್ಟಿಸಿದ್ದು ಅಂತಂದ್ರೆ ಅದು ಮಹಾನ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಅವ್ರ ಶ್ರೇಷ್ಠ ಯಾರಿಗೆ ತಟ್ಟದಂತಂದ್ರೆ ಇವರು ಸಾವಿತ್ರಿಬಾಯಿ ಫುಲೆ ಅವರು. ಅಂದ್ರೆ ಅವರು ಇದು ವಸುದೈವಕಂ ಕುಟುಂಬಕಂ, ಈ ಕುಟುಂಬ ಹೇಗೆ ಇರಬೇಕಂತ ಹೇಳಿ ಈ.
ಅಧ್ಯಕ್ಷ ವಹಿಸಿದಂತ
ಅಲೆಕ್ಸಾಂಡರ್ ಸಾಹೇಬರು ಹಾಗೂ BL Desai ಸಾಹೇಬರು, ಯಲ್ಲಪ್ಪ ಇಳಕಲ್ ಅವರು, ಶ್ರೀಕಾಂತ್ ಪೂಜಾರಿ, ಬಾಬಾ ಸಾಹೇಬ್ ಸಂತೋಷ್ ಭಾಸ್ಕರ್. ಈ ಸಾವಿತ್ರಿಬಾಯಿ ಫುಲೆ ಅವರು ಏನ್ರಿ, ಇವರ ಜೀವನ ಏನು, ಇವರ ಜೀವನ ಚರಿತ್ರೆ. ಮಹಾರಾಷ್ಟ್ರದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಮಕ್ಳು ಇವರು. ಇವ್ರ ಮನೆಯವರು ಜ್ಯೋತಿಬಾ ಫುಲೆ ಅವರು ಶಿಕ್ಷಕರಿ. ಆವಾಗ ಮೊದಲು ಯಾವ ರೀತಿ ಇಂಥ ಪರಿಸ್ಥಿತಿಯಪ್ಪ ಅಂತಂದ್ರೆ ಏನ್ರಿ, ಶಿಕ್ಷಣ ಅನ್ನೋದು ಒಟ್ಟೆ ಇದ್ದಿದ್ದಿಲ್ಲ ರೀ. ಶಿಕ್ಷಣ ಅಂದ್ರೆ ಒಟ್ಟೆ ನಮ್ಮಂಥ ಜನರಿಗೆ ಒಟ್ಟೆ ಕಲಿಸ್ತಿದ್ದಿಲ್ಲ. ಇವರು ಫುಲೆ ಅವರು ತಮ್ಮ ಹೆಣ್ಮಕ್ಳಿಗೆ ಸ್ವತಃ ಶಿಕ್ಷಣ ಕಲಿಸಿ ಅವರಿಗೆ ನೌಕರಿ ಹಚ್ಚಿ ಟೀಚರ್ ಮಾಡಿ ಅವರೇ ಸ್ವತಃ ಮಹಾರಾಷ್ಟ್ರದೊಳಗೆ ಸಾಲಿ ತೆಗೆದು ಬಡ ಮಕ್ಕಳಿಗೆ ಏನದಲ್ಲ ವಿದ್ಯಾಭ್ಯಾಸ ಕೊಟ್ಟಂತಾಗ ಹೆಣ್ಣು ಮಗಳಕಿ ಏನ್ರಿ. ಅದಕ್ಕೆ ಇವತ್ತಿನ ದಿವಸ ಇದು ನನಗೆ ಭಾಷಣಕಾರ ಅಂತ ನಾನೇ ಅಲ್ಲೇ ಅಲ್ಲ, ಆದ್ರೆ ನಾವು ಪತ್ರಕರ್ತ ನೀವು ಹೇಳಿದ್ರೆ ಬರೀತೇವೆ ಖರೆ, ನನಗೆ ಅದು ಸರಿಯಾಗಿ ಮಾತಾಡಕ್ಕೆ ಬರೋದಿಲ್ಲ ರೀ. ಅದಕ್ಕೆ ಏನದಲ್ಲ ಇವತ್ತು ಆಗಮಿಸಿದಂಥ ಎಲ್ಲರಿಗೆ ಗುರು ಹಿರಿಯರಿಗೆ ಏನದ ನನ್ನ ನಮಸ್ಕಾರಗಳು ತಿಳಿಸ್ತೀನಿ.
ಧನ್ಯವಾದಗಳು ಅಂತ ಹೇಳೋಣ ಅಂತ ಹೇಳುತ್ತಾ ಕಾರ್ಯಕ್ರಮ ಮುಗಿಸೋಣ.
ಎಲ್ಲರೂ ಒಬ್ಬೊಬ್ಬರು ಬಂದು ನಮಸ್ಕಾರ ಮಾಡಿ.
ಹೋರಾಟ ಮಾಡ್ತಾರೆ. ಹೋಗಿ ಜೋಳಿಗೆ ತಟ್ಟಿ 500 ಹಾಕಿ ಕೊಡ್ತೀವಿ. ಅಲ್ಲಿ ಸರ್ಕಾರ ಆಸ್ಪತ್ರೆಗೆ
ಸರ್ಕಾರಿ ಹಾಸ್ಪಿಟಲ್ ಸಾರ್ವಜನಿಕ ಒಳ್ಳೇದಾಗ್ತದೆ.
ಹೌದು, ಅಂತ ಹೋರಾಟ ಬರೋದು ಹೇಳಾಗಿಲ್ಲ ನಮ್ಮ ಮಾತು. ಎಲ್ಲ ಹೋರಾಟಗಾರರು ಮಾಡ್ಯಾರ, ಹೇಳೋದು ಮಾಡೋದು.